ಭಾರತ ದೇಶದಲ್ಲಿ ಧಾರ್ಮಿಕ ಪರಂಪರೆಯನ್ನು ಪೂರ್ವಿಕರ ಕಾಲದಿಂದ ಸಂಪ್ರದಾಯಗಳ ಆಚರಣೆಯನ್ನಾಗಿ ಮುಂದುವರಿಸಿಕೊಂಡು ಬಂದಿರುವಂತಹ ಭಕ್ತ ಬಾಂಧವರು ಇಂದಿಗೂ ಕೂಡ ತಾವು ನಂಬಿರುವಂತಹ ದೇವತಾ ಆರಾಧನೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವ ಮೂಲಕ ಧಾರ್ಮಿಕಾಚರಣೆಗಳನ್ನು ಚಾಚು ತಪ್ಪದೆ ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಸಾಗುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣ ಗ್ರಾಮದ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಗ್ರಾಮದ ಅಧಿದೇವತೆ ಎಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನಕ್ಕೆ ಮೀಸಲು ಬುತ್ತಿ ಸಹಿತವಾಗಿ ಅಗತ್ಯ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಗೋಧಿ ಹಿಟ್ಟಿನ ಹಾಗೂ ಬೆಲ್ಲದ ದೀಪಗಳನ್ನು ಮಾಡಿಕೊಂಡು ಶ್ರದ್ಧೆಯಿಂದ ಕಾಲ್ನಡಿಗೆಯ ಮೂಲಕ ಬೆಟ್ಟಕ್ಕೆ ಆಗಮಿಸಿ ತಾಯಿ ದುರ್ಗಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಗೈದು ಪೂಜೆಯನ್ನು ನೆರವೇರಿಸುವ ಮೂಲಕ ಆರತಿಯನ್ನು ಬೆಳಗುವ ಮೂಲಕ ಸರ್ವ ಭಕ್ತ ಬಾಂಧವರು ತಾಯಿ ಶ್ರೀ ದುರ್ಗಾ ಪರಮೇಶ್ವರಿಗೆ ದುರ್ಗಮ್ಮ ನಿನ್ನ ಆಲಯಕ್ಕೆ ಉಧೋ ಉಧೋ ಎಂಬ ಭಕ್ತಿಯ ನಾಮಸ್ಮರಣೆಯೊಂದಿಗೆ ಪೂಜಾರಾಧನೆಯನ್ನು ಸಮರ್ಪಿಸಿದ್ದು ಹೊರಬೀಡು ಕಾರ್ಯಕ್ರಮದ ನಿಮಿತ್ತವಾಗಿ ಆಯೋಜನೆ ಮಾಡಿದಂತಹ ಧಾರ್ಮಿಕ ಪೂಜಾ ಕಾರ್ಯವಾಗಿದೆ. ಸರ್ವ ಭಕ್ತ ಬಾಂಧವರು ನಡೆಮುಡಿಯಿಂದ ಬಂದು ಭಾಗವಹಿಸಿ ಮೀಸಲು ಬುತ್ತಿಯ ನೈವೇದ್ಯವನ್ನು ಸಮರ್ಪಿಸುವ ಜೊತೆಗೆ ಆರತಿಯನ್ನು ಬೆಳಗಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಕುಟುಂಬ ಪರಿವಾರದ ಸರ್ವ ಸದಸ್ಯರು ಮಕ್ಕಳಾದಿಯಾಗಿ ಬಂದು ಭಕ್ತಿಯಿಂದ ಪಾಲ್ಗೊಂಡು ತಾಯಿ ದುರ್ಗಾಂಬಿಕಾ ದೇವಿಗೆ ಭಕ್ತಿಯ ಆರತಿಯನ್ನು ಬೆಳಗಿ ಶ್ರದ್ಧೆಯ ನಮನವನ್ನು ಸಮರ್ಪಿಸಿದ್ದು ವಿಶೇಷವಾಗಿತ್ತು. ಬಸವಾಪಟ್ಟಣ, ದಾಗಿನಕಟ್ಟೆ, ಹರೋಸಾಗರ, ಬೆಳಲಗೆರೆ ಹೀಗೆ ಬಸವಾಪಟ್ಟಣ ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಬಸವಾಪಟ್ಟಣ ಭಾವಸಾರ ಕ್ಷತ್ರಿಯ ಸಮಾಜಕ್ಕೆ ಅವಲಂಬಿತರಾಗಿರುವಂತಹ ಸರ್ವ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಕೂಡ ಭಕ್ತಿಯಿಂದ ಭಾಗವಹಿಸಿ ತಮ್ಮ ತಮ್ಮ ಸಂಪ್ರದಾಯದ ಸೇವೆಯನ್ನು ಸಮರ್ಪಿಸಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರು ದಯಪಾಲಿಸಿರುವಂತಹ ವಿಡಿಯೋಗಳು ಮತ್ತು ಫೋಟೋಗಳನ್ನು ಸಂಗ್ರಹಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ಮುಂದುವರಿದ ಹೊರಬೀಡು ಕಾರ್ಯಕ್ರಮದ ಸಂದೇಶವನ್ನು ಮತ್ತೊಂದು ಸುತ್ತಿನಲ್ಲಿ ಪ್ರಕಟಿಸಲಾಗುವುದು. ಅಲ್ಲಿಯವರೆಗೆ ನಿರೀಕ್ಷಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.